Bigg Boss ನೋಡ್ತೀರಾ?
ಹಾ, ನೋಡ್ತೀವಿ.
ಓಕೆ, ಈ ಸೀಸನ್ ಅಲ್ಲಿ ಯಾರು ಚೆನ್ನಾಗಿ ಆಡ್ತಾರೆ ಅಂತ?
ಗೌತಮಿ ಚೆನ್ನಾಗ್ ಆಡ್ತಾಳೆ.
ಗೌತಮಿಯಾ? ಓಕೆ, ಹುಡುಗರಲ್ಲಿ ಯಾರು ಚೆನ್ನಾಗಿ ಆಡ್ತಾರೆ?
ಹನುಮಂತ ಚೆನ್ನಾಗ್ ಆಡ್ತಾನೆ.
ಹನುಮಂತ ಚೆನ್ನಾಗಿ ಆಡ್ತಾರೆ.
ಹನುಮಂತ ಟಾಪ್ 2 ಅಲ್ಲಿ ಬರ್ತಾನೆ.
ಚೆನ್ನಾಗಿ ಆಡಲ್ಲ ಅಂತಂದ್ರೆ ಯಾರು ಈ ಸೀಸನ್ ಅಲ್ಲಿ?
ಐಶ್ವರ್ಯ.
ಚೆನ್ನಾಗಿ ಆಡಲ್ವಾ?
ಚೆನ್ನಾಗ್ ಆಡಲ್ಲ.
ಓಕೆ, ಟಾಪ್ 2 ಅಲ್ಲಿ ಯಾರು ಬರ್ಬೋದು, ಯಾರು ವಿನ್ ಆಗ್ಬೇಕು?
ಹನುಮಂತ ವಿನ್ ಆಗ್ಬೇಕು.
ಟಾಪ್ 2 ಅಲ್ಲಿ ಗೌತಮಿ ಬಂದ್ರೆ ಓಕೆ.
ಗೌತಮಿ ವಿನ್ ಆಗೋದು?
ಹನುಮಂತ.
ಹನುಮಂತ.
ಹನುಮಂತ ವಿನ್ ಆಗ್ಬೇಕಾ? Thank you bro. Bigg Boss ನೋಡ್ತೀರಾ?
ಹೋ ಬ್ರೋ.
ಯಾರು ಇಷ್ಟ ಆಗ್ತಾರೆ?
ಹನುಮಂತಪ್ಪ.
ಹನುಮಂತು.
ಹಾಂ.
ಯಾಕೆ ಹನುಮಂತು ಇಷ್ಟ ಆಗ್ತಾರೆ ಅಂತ?
ಅವ್ರು ಚೆನ್ನಾಗಿ ಆಡ್ತಾರೆ, ಗೇಮ್ಸ್ ಎಲ್ಲ ಚೆನ್ನಾಗಿ ಆಡ್ತಾರೆ, ಅದಕ್ಕೋಸ್ಕರ ಇಷ್ಟ ಆಯ್ತಾರೆ.
ಓಕೆ, ಅವ್ರು ತುಂಬಾ ಮುಗ್ಧ ಅಂತಾರಲ್ಲ ಬ್ರೋ, ಅದಕ್ಕೆ ಏನ್ ಹೇಳ್ತೀರಾ?
ಅವರು ಮುದ್ದತೆ ಅಷ್ಟೊಂದು ಇಲ್ಲ, ಅಷ್ಟೊಂದು ಕಾಣಿಸೋದಿಲ್ಲ, ಚೆನ್ನಾಗಿ ಆಡ್ತಾರೆ ಒಟ್ಟಿನಲ್ಲಿ.
ಚೆನ್ನಾಗಿ ಒಟ್ಟಿನಲ್ಲಿ ಚೆನ್ನಾಗಿ ಆಡ್ತಾರೆ ಅಂತೀರಾ?
ಚೆನ್ನಾಗಿ ಆಡ್ತಾರೆ. ಮುದ್ದತೆ ಇದ್ರೂ ಎಲ್ಲೆಲ್ಲೇ ಹೆಂಗ್ ಹೆಂಗ್ ಆಡ್ಬೇಕಂತ ಅವ್ರಿಗೂ ಗೊತ್ತು, ಆಡ್ತಾರೆ. ಅವ್ರ ಕಡೆಗೆ ಸಪೋರ್ಟ್ ಇರುತ್ತೆ.
ಓಕೆ, ಈ ಸರಿ ಯಾರು ವಿನ್ ಆಗ್ಬೋದು ಅಂತೀರಾ?
ಹನುಮಂತು.
ಹನುಮಂತನೇ. ಅವರೇ ವಿನ್ ಆಗ್ಬೇಕಾ ಅಥವಾ ಹೇಗೆ?
ಅವರೇ ವಿನ್ ಆಗ್ಬೇಕು ಅಂತ.
ಹಾಗೆ.
ಹಾ.
ಬನ್ನಿ ಬ್ರೋ. ಓಕೆ, ಈ ಸೀಸನ್ ಅಲ್ಲಿ ಕ್ಯೂಟ್ ಕ್ಯೂಟ್ ಆಗಿರೋದಂದ್ರೆ ಯಾರು? ಕ್ಯೂಟ್ ಆಗಿರೋ ಹುಡುಗಿ ಅಂದ್ರೆ ಯಾರು?
ಭವ್ಯ.
ಭವ್ಯ ಚೆನ್ನಾಗಿದ್ದಾರ ಭವ್ಯ?
ಹ್ಞೂ, ಚೆನ್ನಾಗವ್ರೆ ನೋಡಕ್ಕೆ.
ಓಕೆ, ತುಂಬಾ ಸ್ಟ್ರಾಂಗ್ ಆಗಿರೋದಂದ್ರೆ ಯಾರು ಈ ಸೀಸನ್ ಅಲ್ಲಿ?
ಹನುಮಂತು.
ಹನುಮಂತು ಅಂದ್ರೆ ಈ ಸೀಸನ್ ಅವರೇ ಹೊಡಿತಾರ ಅಂತೀರಾ ಅಥವಾ ಹೇಗೆ?
ಓ, ಪಕ್ಕ ಹೊಡಿತಾರೆ ಅಂತ ಅನ್ಕೊಂಡಿದೀವಿ, ಏನಾಗುತ್ತೆ ನೋಡ್ಬೇಕು.
ಓಕೆ, ಅಂದ್ರೆ ಅವರು ಗೇಮನ್ನ ಚೆನ್ನಾಗಿ ಆಡ್ತಾರ ಅಂತ, ಅಂದ್ರೆ ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದೀರಾ ಅಂತಾರ?
ಜನ ಚೆನ್ನಾಗಿ ಆಡ್ತಾರೆ ಗೇಮ್ಸ್. ಹಾ, ಅರ್ಥ ಮಾಡ್ಕೊಂಡವ್ರು.
ಓಕೆ, ಅವ್ರ ಜೊತೆಗೆ ಧನರಾಜ್ ಎಲ್ಲ ಇರ್ತಾರೆ, ಅವ್ರ ಕಾಂಬಿನೇಷನ್ ಹೇಗಿರುತ್ತೆ ಅಂತ?
ಅವ್ರ ಫ್ರೆಂಡ್ಶಿಪ್ ಒಳ್ಳೆ ಚೆನ್ನಾಗಿ ಬಂದೈತೆ, ಚೆನ್ನಾಗೈತೆ, ಆಡ್ತಾರೆ. ಫ್ರೆಂಡ್ಶಿಪ್ ಅಂದ್ರೆ ಹಂಗೆ ಇರಬೇಕು, ಅದನ್ನ ನೋಡಕ್ಕೆ ಇಷ್ಟಪಡ್ತೀನಿ.
ಯಾಕಂದ್ರೆ ಅವರು ಉತ್ತರ karnataka, ಇವರು ದಕ್ಷಿಣ ಕನ್ನಡ,
ಅವ್ರದ್ದು ಒಂದೊಂದು ಭಾಷೆ ಬೇರೆ ಬೇರೆ ಥರ ಇರುತ್ತೆ. ಅವರು ಉತ್ತರ karnataka ಭಾಷೆ ಮಾತಾಡ್ತಾರೆ, ಇವರು ಮಂಗಳೂರು ಉಡುಪಿ ಥರ ಭಾಷೆ ಬೇರೆ ಥರ ಮಾತಾಡ್ತಾರೆ.
ಮಂಗಳೂರು ಭಾಷೆ, ಹಾಗಾಗಿ ನೋಡಕ್ ಚೆನ್ನಾಗಿರ್ತಂತೀರಾ ಏನಂತೀರಾ?
ಅದು ನೋಡಕ್ ಚೆನ್ನಾಗೈತೆ, ಅವರಿಬ್ರು ಫ್ರೆಂಡ್ಶಿಪ್ನು ಚೆನ್ನಾಗೈತೆ.
ಚೆನ್ನಾಗಿದೆ ಅಂತೀರಾ? ಓಕೆ, ಈಗ ಮೋಕ್ಷಿತು ಮತ್ತೆ ಯಾರು ಗೌತಮಿ ಇದ್ರ, ಅವ್ರ ಬಗ್ಗೆ ಎಲ್ಲ ಏನ್ ಹೇಳ್ತೀರಾ?
ಅವರು ಚೆನ್ನಾಗಿ ಆಡ್ತಾವ್ರೆ, ಸ್ವಲ್ಪ ಅಲ್ಲಿ ಇಲ್ಲಿ ಮಾಡ್ತಾರೆ.
ಅಲ್ಲಿ ಮಿಸ್ ಮಾಡ್ತಾರೆ ಅಂತೀರಾ?
ಹಾ,
ಓಕೆ, ಮಂಜಾನ ಅವರೆಲ್ಲ ಹೇಗೆ ಆಡ್ತಾರ ಅಂತ?
ಮಂಜಣ್ಣ ಚೆನ್ನಾಗಿ ಆಡ್ತಾರೆ, ತಲೆ ಉಪಯೋಗಿಸ್ತಾರೆ ಅವರು, ಚೆನ್ನಾಗಿ ಆಡ್ತಾರೆ.
ಹಾ,
ಒಂದ್ ಸ್ವಲ್ಪ ಜಗಳ ಜಾಸ್ತಿ ಜೋರ್ ಮಾಡ್ತಾರೆ, ಹಂಗಾಗಿ ಅವ್ರದ್ದು.
ಸ್ವಲ್ಪ ಡೌಟ್ ಅಂತೀರಾ?
ಹಾ.
ಓಕೆ ಬ್ರೋ, ಬಿಗ್ ಬಾಸ್ ನೋಡ್ತೀರಾ?
ನೋಡ್ತೀರಿ.
ಹಾ, ಓಕೆ, ಯಾರು ಇಷ್ಟ?
ನೋಡ್ತೀರಿ. ಹನುಮಂತ.
ಯಾಕೆ ಹನುಮಂತ ಇಷ್ಟ?
ಅವ್ನ್ ಚೆನ್ನಾಗ್ ಆಡ್ತಾನೆ ಗೇಮ್ಸ್ ಎಲ್ಲ, ಅದರಿಂದ.
ಓಕೆ, ಅದಕ್ಕೆನಾ? ಓಕೆ, ಬಿಗ್ ಬಾಸ್ ಮನೇಲಿ ಇಷ್ಟ ಆಗಲ್ಲ ಅಂತಂದ್ರೆ ಯಾರು?
ಎಲ್ಲಾರು ಚೆನ್ನಾಗ್ ಆಡ್ತಾರೆ ಗೇಮು, ಎಲ್ಲಾರು ಗೆಲ್ಬೇಕಂತ ಆಸೆ.
ಓಕೆ, ಇಷ್ಟ ಆಗಲ್ಲ ಅಂದ್ರೆ ಯಾರು?
ಇಷ್ಟ ಆಗೋದು ಯಾರು ಇಲ್ಲ.
ಯಾರಿಲ್ವಾ? ಓಕೆ, ಟಾಪ್ 2 ಅಲ್ಲಿ ಯಾರೆಲ್ಲ ಬರ್ಬೋದು?
ಹನುಮಂತ ಮತ್ತೆ ಇನ್ನೊಬ್ನು ಗೊತ್ತಿಲ್ಲ.
ಯಾರು ಗೊತ್ತಿಲ್ಲ. ಅಮ್ಮ, ಬಿಗ್ ಬಾಸ್ ನೋಡ್ತೀರಾ?
ನೋಡಿಸ್ತೀವಿ.
ಓಕೆ, ಯಾರು ಇಷ್ಟ ಆಗ್ತಾರೆ ಈ ಸೀಸನ್ ಅಲ್ಲಿ?
ಹನುಮಂತು.
ಓಕೆ, ಅವರು ಚೆನ್ನಾಗಿ ಆಡ್ತಿದಾರ ಬಿಗ್ ಬಾಸ್ ಅಲ್ಲಿ?
ಹಾ, ಚೆನ್ನಾಗಿ ಆಡ್ತಿದ್ದಾರೆ.
ಇಷ್ಟ ಆಗಲ್ಲ ಅಂತಂದ್ರೆ ಯಾರು?
ಇಷ್ಟ ಆಗ ಭವ್ಯ.
ಭವ್ಯ. ಯಾಕೆ
ಗೊತ್ತಿಲ್ಲ.
ಜಗಳ ಮಾಡ್ತಾಳೆ ಅಂತನಾ?
ಹಾ, ತುಂಬಾ ಜಗಳ ಮಾಡ್ತಾಳೆ.
ಓಕೆ, ಚೈತ್ರ ಅವ್ರ ಬಗ್ಗೆ, ಶಿಶಿರ್ ಅವ್ರ ಬಗ್ಗೆ ಏನ್ ಹೇಳ್ತೀರಾ? ನಿನ್ನೆ ಎಪಿಸೋಡ್ ಫುಲ್ ಜಗಳ ಆಯ್ತು.
ಆ ಸೀನ್ ನೋಡಿಲ್ಲ ಸರ್.
ನೋಡಿಲ್ವಾ?
ಆ ಎಪಿಸೋಡ್ ನೋಡಿಲ್ಲ ನಾನು.
ಓಕೆ, ಚೆನ್ನಾಗಿತ್ತ ಹೋಗ್ಲಿ ಬಿಗ್ ಬಾಸ್?
ಚೆನ್ನಾಗಿತ್ತು.
Thank you. ನಿನ್ನೆ ಎಪಿಸೋಡ್ ಅಲ್ಲಿ ಬಂದ್ಬಿಟ್ಟು ಯಾರು ಚೈತ್ರದು ಮತ್ತೆ ಶಿಶಿರ್ದು ಜಗಳ ಆಯ್ತು, ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ಹೌದು ಸರ್, ಅದ್ರ ಬಗ್ಗೆ ಹೇಳೋದಾದ್ರೆ ಚೈತ್ರ ಅಕ್ಕದು ಸ್ವಲ್ಪ ತಪ್ಪಿದೆ. ಚೈತ್ರ ಅಕ್ಕಗೆ ಮಾತಾಡಬಾರ್ದಿತ್ತು. ಮತ್ತೆ ಕೊನೆಗೆ ಸುಶೀರ್ ಅಣ್ಣಗೆ ಸಾರಿ ಕೇಳಿದ್ರಲ್ಲ, ಹಾಗಾಗಿ ಅವ್ರು ಕ್ಷಮಿಸ್ಬೇಕಿತ್ತು ಸರ್, ಕ್ಷಮಿಸಿಲ್ಲ. ಲಾಸ್ಟ್ ಸೀಸನ್ ಅಲ್ಲಿ ರಾಮಾಚಾರಿ ಬಂದ್ರಲ್ಲ, ಅವಾಗ ಮತ್ತೆ ಇನ್ನೊಂದು ಅಣ್ಣ ತಂಗಿ ಇದು ಡ್ಯಾನ್ಸ್ ನಡೀತಲ್ಲ, ಅವಾಗ ಚೆನ್ನಾಗಿ ಮಾಡಿದ್ರು ಸರ್.
ಹೌದಾ?
ಇಬ್ರು ಒಂದ್ಕೊಂದ್ ಸೂಪರ್ ಆಗಿ ಮಾಡಿದ್ರು ಸರ್.
ಅಂದ್ರೆ ಚೈತ್ರ ಅವರು
ಮಾತಾಡಿದ್ದು ತಪ್ಪು ಸರ್, ಆ ತರ ಮಾತಾಡಬಾರ್ದಿತ್ತು. ಏನ ಪರವಾಗಿಲ್ಲ, ಸಾರಿ ಕೇಳಿದ್ರು ಕೊನೆಗೆ. ಸುಶೀರ್ ಅಣ್ಣ ಕ್ಷಮಿಸಿದ್ದಾರೆ, ಮತ್ತೆ ಚೆನ್ನಾಗ್ ಮಾಡಿದ್ರು ಸರ್. ಈ ಸರಿ ಏನ್ ಜಗಳ ಆದ್ರೂ ಒಂದ್ಕೊಂದ್ ಮಾಡಿದ್ರು ಸರ್, ಆ ತರ ಏನಿಲ್ಲ.